ಧರ್ಮಸ್ಥಳ ಫೈಲ್ಸ್ಗೆ ಇವತ್ತು ದೊಡ್ಡ ತಿರುವು ಸಿಕ್ಕಿದೆ ಇವತ್ತು ಅಗೆದ ಒಂಬತ್ತನೇ ಮತ್ತು ಹತ್ತನೇ ಪಾಯಿಂಟ್ ನಲ್ಲಿ ಪಳೆಯುಳಿಕೆ ಅಥವಾ ವಸ್ತುಗಳೇನಾದ್ರೂ ಸಿಕ್ಕಿದ್ಯಾ ಇನ್ನ ಭೀಮನನ್ನು ಹೆದರಿಸಿದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡರವರು ಕಾರ್ಯಾಚರಣೆ ವೇಳೆ ಫೋನ್ನಲ್ಲಿ ಯಾರಿಗೆ ಇನ್ಫಾರ್ಮೇಶನ್ ನೀಡ್ತಾ ಇದ್ರು ಈ ಕೇಸ್ನಿಂದ ಮಂಜುನಾಥ್ ಗೌಡರನ್ನು ಹೊರ ಹಾಕಲಾಗಿದ್ಯಾ ನಟೋರಿಯಸ್ ಹಿನ್ನೆಲೆ ಇರುವ ಮಂಜುನಾಥ್ ಗೌಡ ಆಫೀಸರ್ ಅನ್ನು ಈ ಕೇಸ್ಗೆ ಹಾಕಿಸಿದ್ದಾದ್ರೂ ಯಾರು ಎಲ್ಲ ವಿವರವನ್ನ ವಿತ್ ಪ್ರೂಫ್ ನಾವು ನಿಮಗೆ ತೋರಿಸ್ಕೊಡ್ತೀವಿ ಅದಕ್ಕೂ ಮುನ್ನ ಭೀಮನಿಗೆ ಧಮಕಿ ಹಾಕಿದ ಪೊಲೀಸ್ ಆಫೀಸರ್ ಮಂಜುನಾಥ್ ಗೌಡಾರ್ ಅವರ ಮೇಲೂ ಕೂಡ ತನಿಖೆ ಆಗ್ಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಭೀಮನ ಪರ ನಿಲ್ಲೋ ಹಾಗಿದ್ರೆ ಐಸ್ ಸಪೋರ್ಟ್ ಭೀಮಾ ಅಂತ ಪ್ರತಿಯೊಬ್ರು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯ ಪ್ರಕರಣ ಈಗಾಗಲೇ ಹನ್ನೆರಡು ವರ್ಷಗಳು ಕಳೆದಿವೆ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಯಾಗಿ ಮತ್ತು ಎಸ್ಐಟಿ ರಚನೆ ಕೂಡ ಆಯಿತು ಇದಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ತಂದವನು ಅಂತಂದ್ರೆ ಆತ ಭೀಮಾ ಅನ್ನುವ ಓರ್ವ ವ್ಯಕ್ತಿ ಅವನು ತನ್ನ ಎಲ್ಲಾ ಸಾಕ್ಷಿಗಳನ್ನು ಹೇಳಿದಾನೆ ಅವನತ್ರ ಇದ್ದಿದ್ದ ಒಂದು ತಲೆ ಬುರುಡೆಯನ್ನು ಕೂಡ ತೆಗೆದುಕೊಂಡು ಬಂದು ಅಲ್ಲಿ ಸಾಕ್ಷಿಗಾಗಿ ಸಾಕ್ಷಿ ರೂಪದಲ್ಲಿ ಕೊಟ್ಟಿದ್ದಾನೆ ಮತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಈ ಒಂದು ಕೇಸ್ಗೆ ದೊಡ್ಡ ತಿರುವನ್ನ ಕೊಟ್ಟಿದ್ದಾನೆ ಅವನ ಮುಖಾಂತರ ಎಸ್ ಐ ಟಿ ಟೀಮ್ನವರು ರಚನೆಯಾಗಿ ಅವನು ಹೇಳಿದ್ದೆಲ್ಲ ನಿಜ ಅಂತ ನಂಬಿ ಮತ್ತೆ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಈ ಒಂದು ಟೈಮ್ನಲ್ಲಿ ಭೀಮಾ ಹೇಳಿರುವ ಎಲ್ಲ ಸಾಕ್ಷಿಗಳು ನಿಜಾನಾ ಸುಳ್ಳ ಅಂತ ಕಾರ್ಯಾಚರಣೆ ನಡೀತಿರುವಾಗ ಅವನು ಹತ್ತು ಹನ್ನೆರಡು ವರ್ಷಗಳ ಬಳಿಕ ಇಲ್ಲಿಗೆ ಬಂದು ಅವನ ಕೈಲಾದಂಥ ಎಲ್ಲ ಸಾಕ್ಷಿಗಳನ್ನು ಅವನು ತೋರಿಸೋದಕ್ಕೆ ನಿರೂಪಣೆ ಮಾಡೋದಿಕ್ಕೆ ಹಾಗೂ ನಾನೇನಾದರೂ ಹೇಳಿದ್ದೆಲ್ಲ ಸುಳ್ಳಾದರೆ ನನ್ನನ್ನು ಗಲ್ಲಿಗೇರಿಸಿ ನಾನು ಹೇಳ್ತಿರೋದು ಅಷ್ಟು ಸತ್ಯ ಅಂತ ಹೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಒಂದು ಕೇಸ್ನ ಧರ್ಮಸ್ಥಳ ಫೈಲ್ಸ್ ಗೆ ಟ್ವಿಸ್ಟ್ ಅನ್ನ ತಂದ್ಕೊಟ್ಟಂತ ಭೀಮಾ ಇಡೀ ದೇಶ ಪೂರ್ತಿ ಕಾಯ್ತಾ ಈ ಒಂದು ಧರ್ಮಸ್ಥಳ ಫೈಲ್ಸ್ ಗೆ ನ್ಯಾಯ ಸಲ್ಲಿಕೆ ಆಗ್ಲಿ ಅಂತ ಇಂಥ ಟೈಮ್ ಎಸ್ ಐ ಟಿ ಟೀಮ್ ನ ಬಹಳ ನಂಬ್ಕೊಂಡಿದ್ರು ನಮ್ಮ ಜನತೆ ಆಗ ಎಸ್ ಐ ಟಿ ಟೀಮ್ ನಲ್ಲೇ ಒಬ್ಬ ಪೊಲೀಸ್ ಆಫೀಸರ್ ಆದ ಮಂಜುನಾಥ್ ಗೌಡರ್ ಅವರು ಭೀಮನನ್ನೇ ಬ್ರೈನ್ ವಾಶ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಮತ್ತು ಆತನನ್ನ ಬೆದರಿಕೆ ಹಾಕಿ ಈ ಕೇಸ್ನ ನೀನು ವಾಪಸ್ ತೆಗೆದುಕೊಳ್ಬೇಕು ಇಲ್ವಾದ್ರೆ ನಿನ್ನನ್ನೇ ಈ ಕೇಸ್ ನಲ್ಲಿ ಸಿಗ್ಸಿ ನಿನ್ನ ಗಲ್ಲಿಗೆ ಏರ್ಸಲಾಗುತ್ತೆ ಇದೆಲ್ಲ ಬೇಕಾ ಅಂತ ಹೇಳಿ ಬ್ರೈನ್ ವಾಶ್ ನ ಮಾಡಿ ಅವನ ಕೈಲಿ ಒಂದು ಕೂಡ ಮಾಡಿಕೊಂಡು ಅವರು ಅದನ್ನ ಎತ್ತಿಟ್ಕೊಂಡಿದ್ದಾರೆ ಅಂತ ದೂರು ದಾಖಲಾಗಿದೆ ಇನ್ನು ಐ ಟಿ ಟೀಮ್ ರಚನೆ ಆಗ್ತಿದ್ದಂಗೆ ಅದರ ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರು ಮೊದಲೇ ಸ್ಪಷ್ಟಪಡಿಸಿದ್ದು ಏನು ಅಂತ ಅಂದ್ರೆ ಅವರ ಟೀಮ್ ಮೆಂಬರ್ಸ್ ಗೆ ಎಲ್ಲರಿಗೂ ಹೇಳಿದ್ರು ಯಾರು ಕೂಡ ಇಲ್ಲಿ ಸೆಲ್ ಫೋನ್ ನ ಯೂಸ್ ಮಾಡೋ ಹಾಗಿಲ್ಲ ಯಾರು ಕೂಡ ಫೋನ್ ನ ಯೂಸ್ ಮಾಡೋ ಹಾಗಿಲ್ಲ ಇಲ್ಲಿ ನಡೆಯುವ ಕಾರ್ಯಾಚರಣೆಗಳ ಬಗ್ಗೆ ಎಲ್ಲೂ ಕೂಡ ಮಾಧ್ಯಮಗಳಿಗೆ ಆಗಲಿ ಮೀಡಿಯಾಗಳಿಗೆ ಆಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಆಗಲಿ ಯಾವ ವಿಷಯನೂ ತಿಳಿಬಾರ್ದು ಇದು ಬಹಳ ಕಾನ್ಫಿಡೆನ್ಷಿಯಲ್ ಆಗಿರಬೇಕು ಅಂತ ಹೇಳಿದರು ಮತ್ತು ಎಲ್ಲ ಸೆಲ್ಫೋನ್ಗಳನ್ನು ಅವರ ಒಂದು ಆಫೀಸ್ನಲ್ಲೇ ಅದನ್ನು ಕೊಟ್ಬಿಟ್ಟು ಬರಬೇಕು ಅಂತ ಕೂಡ ಪ್ರಣಬ್ ಮೊಹಂತಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ ಆದರೂ ಕೂಡ ಈ ಒಂದು ಜಾಗದಲ್ಲಿ ಭೀಮನನ್ನ ಕರೆತಂದಾಗ ಅಲ್ಲಿ ಮಾರ್ಕಿಂಗ್ಸ್ ಮಾಡುವ ಸಮಯದಲ್ಲಿ ನೀವು ಈ ವಿಡಿಯೋದಲ್ಲಿ ನೋಡಬಹುದು ಮಂಜುನಾಥ್ ಗೌಡ ಪೊಲೀಸ್ ಆಫೀಸರ್ ಏನಿದ್ದಾರೆ ಅವರ ಕೈಯಲ್ಲಿ ಸೆಲ್ಫೋನ್ ಇದೆ ಅವರ ಕೈಯಲ್ಲಿ ಫೋನ್ ನ ಮುಖಾಂತರ ಯಾರತ್ರನೋ ಮಾತನಾಡ್ತಿರೋ ದೃಶ್ಯ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅವರು ಈ ವಿಷಯವನ್ನ ಯಾರಿಗೆ ಮುಟ್ಟಿಸ್ತಿದ್ದಾರೆ ಅನ್ನುವ ಒಂದು ದೊಡ್ಡ ಡೌಟ್ ಎಲ್ಲರಿಗೂ ಸೃಷ್ಟಿಯಾಗುತ್ತೆ ಯಾಕಂದ್ರೆ ಇದರ ಹಿಂದೆ ದೊಡ್ಡ ದೊಡ್ಡ ಜನರ ಕೈವಾಡವಿರಬಹುದು ಮತ್ತು ದಣಿಗಳಿಗೆ ಇವರೇನಾದ್ರು ಎಲ್ಲವನ್ನ ಒಪ್ಪಿಸ್ತಾ ಇದ್ದಾರಾ ಅನ್ನುವ ಡೌಟ್ ಖಂಡಿತವಾಗ್ಲು ಇಲ್ಲಿ ಸೃಷ್ಟಿಯಾಗುತ್ತೆ ಇಂತಹ ಒಬ್ಬ ಪೊಲೀಸ್ ಆಫೀಸರ್ನ ಈ ಒಂದು ಐ ಟಿ ಟೀಮ್ ಈ ಒಂದು ನಿಷ್ಠಾವಂತ ಆಫೀಸರ್ ಗಳಿರುವಂತಹ ಟೀಮ್ ಗೆ ಯಾರು ಸೇರಿಸಿದ್ರು ಅನ್ನುವ ಡೌಟ್ ಕೂಡ ಇಲ್ಲಿ ಸೃಷ್ಟಿಯಾಗುತ್ತೆ ಇನ್ನು ಮಂಜುನಾಥ್ ಗೌಡ ಪೊಲೀಸ್ ಆಫೀಸರ್ ಏನಿದ್ದಾರೆ ಆ ಒಂದು ಬೆದರಿಕೆ ಹಾಕಿದ್ದಾರೆ ಭೀಮನಿಗೆ ಅಂತ ಇವತ್ತು ಎಲ್ಲರಿಗೂ ತಿಳಿದು ಬಂದಿದೆ ಮತ್ತು ಇದರ ಬೆನ್ನಲ್ಲೇ ಇದರ ಹಿಂದೆನೆ ನಿನ್ನೆ ಶ್ರೀನಿವಾಸ ರಾವ್ ಅಂತ ಆ ಪಂಚಾಯಿತಿ ಅಧ್ಯಕ್ಷರು ಆ ಭೀಮನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು ಇವರು ನಿಜವಾಗ್ಲೂ ದಾಖಲಾತಿಗಳನ್ನ ಇಟ್ಕೊಂಡಿದ್ರೆ ಮತ್ತು ಇವರಿಗೂ ಈ ಶವಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋದೇ ಆಗಿದ್ರೆ ಇವರು ಪ್ರೂವ್ ಮಾಡಬೇಕು ಹೊರತು ಈ ರೀತಿ ಭೀಮಾ ಹಾಕಿರುವ ಒಂದು ಪ್ರಶ್ನೆಗಳಿಗೆ ಅಥವಾ ಭೀಮಾ ತೋರಿಸ್ತಾ ಇರುವ ಸಾಕ್ಷ್ಯಾಧಾರಗಳಿಗೆ ಯಾವುದಕ್ಕೂ ಅಡ್ಡಿ ನಿನ್ನೆ ಕೂಡ ಶ್ರೀನಿವಾಸ ರಾವ್ರವರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಭೀಮನ ಬಗ್ಗೆ ಇಲ್ಲ ಸಲದ ಆರೋಪಗಳನ್ನು ಮಾಡಿದರು ಏನಪ್ಪಾ ಅಂತಂದ್ರೆ ಭೀಮ ಅನ್ನುವವನು ಇಲ್ಲಿ ನಾವು ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೆಲಸ ಮಾಡ್ತಿದ್ದ ನಾವೇ ಅವನನ್ನು ತೆಗೆದುಹಾಕಿದ್ದು ಕಾರಣ ಏನಂದ್ರೆ ಅವನು ಶವಗಳ ಮೇಲೆ ಇದ್ದಂತಹ ಒಂದು ಆರ್ನಮೆಂಟ್ಸ್ ಅಂದರೆ ಜ್ಯುವೆಲ್ಲರೀಸ್ ಮತ್ತೆ ಒಡವೆಗಳು ಅದರ ಒಂದು ದುಡ್ಡು ಅದರ ಹಣಕಾಸು ಏನೇ ಇದ್ರು ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಬೇರೆ ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದ ಈ ರೀತಿ ಕಳ್ಳತನ ಮಾಡ್ತಿದ್ದ ಆರೋಪದ ಮೇಲೆ ನಾವು ನಮ್ಮ ಒಂದು ದೃಷ್ಟಿಗೆ ಅದು ಬಂದ ಮೇಲೆ ನಾವು ಅವನನ್ನ ಈ ಕೆಲಸದಿಂದ ತೆಗೆದು ಹಾಕಿದ್ವಿ ನಾವೇ ಸ್ವತಃ ಅವನನ್ನ ಕಳಿಸಿದ್ವಿ ಇವ್ನ ಯಾರಂತ ನಮ್ಗೆ ಈಗಾಗಲೇ ಗೊತ್ತಾಗಿದೆ ಇವನೊಬ್ಬ ದೊಡ್ಡ ಕಳ್ಳ ಅಂತ ಇವನೇ ಆರೋಪಿ ಅನ್ನೋ ರೀತಿಯಲ್ಲಿ ಅವರು ಬಿಂಬಿಸ್ತಾ ಇದ್ದಾರೆ ನಿಜವಾಗ್ಲು ಭೀಮಾ ಹೇಳ್ತಿರೋದೆಲ್ಲ ಸುಳ್ಳು ಅನ್ನೋದಾಗಿದ್ರೆ ಅದು ಸಾಬೀತಾಗುತ್ತೆ ಇವರು ಕಾಯೋದನ್ನ ಬಿಟ್ಟು ಯಾಕೆ ಇಲ್ಲ ಸಲ್ಲದ ದಿಕ್ಕನ್ನ ತಪ್ಪಿಸ್ತಾ ಇದಾರೆ ಕೇಸ್ನ ಬಗ್ಗೆ ಅಂತ ಕೂಡ ಪ್ರಶ್ನೆ ಎಲ್ಲರ ಮಧ್ಯೆ ಕಾಡ್ತಾ ಇದೆ ಇನ್ನು ಈ ಮಂಜುನಾಥ್ ಗೌಡ ಅನ್ನುವ ಪೊಲೀಸ್ ಆಫೀಸರ್ ಬಗ್ಗೆ ಇದು ಒಂದೇ ಪ್ರಕರಣದ ಬಗ್ಗೆ ಆರೋಪ ಇಲ್ಲ ಇದ್ರ ಹಿಂದೆ ಸಾಕಷ್ಟು ಪ್ರಕರಣಗಳ ಬಗ್ಗೆ ಇವರ ಮೇಲೆ ಆರೋಪಗಳಿದೆ ಅದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ ಇವಾಗ ಎರಡ್ ಸಾವಿರದ ಹದಿನೆಂಟರ ಟೈಮ್ ನಲ್ಲಿ ಆ ಒಂದು ಹಿಂದಿನ ಕತೆ ಏನಪ್ಪಾ ಅಂತಂದ್ರೆ ಸಿನಿಮಾ ಚಿತ್ರೀಕರಣದ ವೇಳೆಯಲ್ಲಿ ಒಂದು ಟೀಮ್ ಬಂದಿತ್ತು ಆ ಟೀಮ್ ಲೀಡರ್ ಆಗಿರುವಂತಹ ಅಶ್ವಿನ್ ಎಂಬುವವನು ಆ ಒಂದು ಸಹ ನಟಿಯ ಜೊತೆ ಲೈಂಗಿಕ ದೌರ್ಜನ್ಯ ನಡೆಸ್ತಾನೆ ಇದ್ರ ಬಗ್ಗೆ ದೂರು ನೀಡೋದಕ್ಕೋಸ್ಕರ ಹೊಸನಗರ ಪೊಲೀಸ್ ಠಾಣೆಗೆ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ನ ಬಳಿ ಆ ಹುಡುಗಿಯ ಪೇರೆಂಟ್ಸ್ ಬರ್ತಾರೆ ಆಗ ಆ ಹುಡುಗಿಯ ಪೇರೆಂಟ್ಸ್ನೇ ಹೆದರಿಸಿ ಈ ಪ್ರಕರಣನ ಮಕಡೆ ಮಲಗಿಸಿದ್ರಂತೆ ಮಂಜುನಾಥ್ ಗೌಡರ್ ಅವರು ಈ ಒಂದು ಆರೋಪ ಕೂಡ ಅವರ ಮೇಲಿದೆ ಮತ್ತು ಚುನಾವಣೆ ಮುಗಿದು ಒಂದು ವರ್ಷ ಕಳೆದರೂ ಕೂಡ ಈ ಒಂದು ಪ್ರಕರಣಕ್ಕೆ ಯಾವುದೇ ರೀತಿ ತಿರುವು ಕಾಣಲಿಲ್ಲ ಇದಾದ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಏನಪ್ಪಾ ಅಂತಂದ್ರೆ ಪುರಾತನ ಐತಿಹಾಸಿಕ ನಗರ ಕೋಟೆಯನ್ನ ಸಂರಕ್ಷಣೆಗಾಗಿ ಸರ್ಕಾರ ಒಂದು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿತ್ತು ಅಲ್ಲಿರುವ ಒಂದು ಹೊಸ ನಗರದ ಕೋಟೆ ಅದಕ್ಕೆ ಕಾಂಪೌಂಡ್ ನಿರ್ಮಾಣಕ್ಕೆ ಅಂತ ವಿನಿಯೋಗ ಮಾಡಿತ್ತು ಸರ್ಕಾರ ಸೊ ಐವತ್ತು ಅರವತ್ತು ಲಕ್ಷ ರೂಪಾಯಿಯಷ್ಟು ಬೆಲೆ ಬಾಳುವ ಕಬ್ಬಿಣವನ್ನು ಅಲ್ಲಿ ಕಳತನ ಮಾಡಲಾಗಿತ್ತು ಇದ್ರ ಬಗ್ಗೆ ಸ್ಥಳೀಯರು ದೂರನ ಕೊಟ್ಟರು ಕೂಡ ಒಂದು ವರ್ಷ ಕಳೆದ್ರು ಕೂಡ ಒಂದು ಪ್ರಕರಣಕ್ಕೆ ನೋ ಯೂಸ್ ಯಾವುದೇ ರೀತಿಯ ಒಳ್ಳೆಯ ರಿಸಲ್ಟ್ ಬರಲೇ ಇಲ್ಲ ಯಾಕಂದ್ರೆ ಅಲ್ಲಿ ಇದ್ದಿದ್ದು ಮಂಜುನಾಥ್ ಗೌಡ ಬಿಕಾಸ್ ಅವರು ಬಹಳ ಒಂದು ನಟೋರಿಯಸ್ ಆಫೀಸರ್ ಆಗಿದ್ರು ಅವರು ಯಾವುದೇ ರೀತಿ ನ್ಯಾಯ ಸಲ್ಲಿಕೆ ನೀಡ್ತಿರ್ಲಿಲ್ಲ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡರವರು ಇದರಲ್ಲಿ ಶಾಮೀಲಾಗಿದ್ರು ಅನ್ನುವ ಮಾತುಕತೆಗಳು ಕೂಡ ಅಲ್ಲಿ ಚರ್ಚೆ ಆಗ್ತಿದೆ ಇವತ್ತೂ ಕೂಡ ಆ ಒಂದು ಆರೋಪ ಅವ್ರ ಮೇಲಿದೆ ಇದಷ್ಟೇ ಅಲ್ಲದೆ ಪಿಗ್ಮಿ ಹಣ ವಂಚನೆ ಕುಬೇರ ಫೈನಾನ್ಸ್ ಕಂಪನಿ ಅವರು ವಂಚನೆ ಮಾಡಿದ್ರು ಅದಕ್ಕೆ ಜನಸಾಮಾನ್ಯರು ಹೋಗಿ ದೂರು ನೀಡಿದಾಗ ಅವರನ್ನೇ ಅವರು ಮಂಜುನಾಥ್ ಗೌಡರವರು ಜನಸಾಮಾನ್ಯರನ್ನೇ ಹೆದರಿಸಿ ಈ ಒಂದು ಪ್ರಕರಣದಲ್ಲೂ ಕೂಡ ಅವರ ಮೇಲೆ ಆರೋಪ ಬಂದಿದೆ ಇಷ್ಟೆಲ್ಲ ಕಾಂಟ್ರವರ್ಸಿಗಳಿಗೆ ಒಳಗಾಗಿರುವಂತಹ ಮಂಜುನಾಥ್ ಗೌಡ ಅಂತಹ ಪೊಲೀಸ್ ಆಫೀಸರ್ನ ಈ ಒಂದು ಐ ಟಿ ಟೀಮ್ ನಲ್ಲಿ ಯಾರು ಸೇರ್ಸಿದ್ದು ಯಾರ ಇನ್ಫ್ಲೂಯೆನ್ಸ್ ಮೇರೆಗೆ ಇವರು ಇಲ್ಲಿ ಬಂದು ಸೇರ್ಕೊಂಡ್ರು ಮತ್ತು ಇವರು ಯಾರಿಗೆ ವಿಷಯವನ್ನ ಮುಟ್ಟಿಸ್ತಾ ಇದ್ರು ಇದ್ರ ಹಿಂದೆ ಬಹಳ ದೊಡ್ಡ ದೊಡ್ಡ ಜನರ ಕೈವಾಡವಿದೆ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಹುಟ್ಕೊಳ್ತಾ ಇದೆ ಮತ್ತು ಇವರು ಭೀಮನಿಗೆ ಏನ್ ಬೆದರಿಕೆ ಹಾಕಿ ವಿಡಿಯೋವನ್ನ ಮಾಡ್ಕೊಂಡ್ರು ಅನ್ನುವ ಸುದ್ದಿ ಯಾವಾಗ ಎಲ್ಲರಿಗೂ ಗೊತ್ತಾಯ್ತು ದೊಡ್ಡದಾಗ್ತಾ ಹೋಯ್ತು ಆಗ ಇವರಿಗೆ ಎರಡು ದಿನಗಳ ಕಾಲ ರಜೆಯನ್ನ ಕೊಟ್ಟು ಕಳಿಸಲಾಗಿದೆ ಇಂಥವರನ್ನ ರಜೆ ಕೊಟ್ಟು ಕಳಿಸೋದಲ್ಲ ಬದಲಾಗಿ ಎಸ್ ಐ ಟಿ ಟೀಮ್ ನಿಂದಾನೆ ಕಿತ್ ಅಷ್ಟೇ ಅಲ್ಲದೆ ಇವರನ್ನ ಮೇಲೆ ಕೂಡ ತನಿಖೆಯನ್ನ ಮಾಡಬೇಕು ಯಾಕೆ ಇವರು ಈ ರೀತಿ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ ಭೀಮನಿಗೆ ಯಾಕೆ ಬೆದರಿಕೆ ಹಾಕಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ ಇವರು ಯಾರು ಇದನ್ನೆಲ್ಲ ಮಾಡೋದಿಕ್ಕೆ ಇವರಿಗೆ ಯಾರು ಈ ಅಧಿಕಾರವನ್ನ ಕೊಟ್ಟಂತವ್ರು ಮತ್ತೆ ಇವರು ಯಾರಿಗೆ ವಿಷಯವನ್ನ ಮುಟ್ಟಿಸ್ತಾರೆ ಇದ್ರು ಏನ್ ಇವರ ಪಿತೂರಿ ಅಂತ ಕೂಡ ತನಿಖೆ ಮಾಡಲೇಬೇಕು ಮತ್ತು ಇವತ್ತು ನಡೆದಂತಹ ಎಸ್ ಐ ಟಿ ಟೀಮ್ ಕಾರ್ಯಾಚರಣೆ ವೇಳೆಯಲ್ಲಿ ಒಂಬತ್ತನೇ ಮತ್ತು ಹತ್ತನೇ ಪಾಯಿಂಟ್ ಅನ್ನ ಅಗೆಯಲಾಯಿತು ಒಂಬತ್ತನೇ ಪಾಯಿಂಟ್ ಅನ್ನ ಭೀಮ ಭೀಮಾ ಹೇಳಿರೋ ಹಾಗೆ ಅಲ್ಲಿ ಏಳಕ್ಕಿಂತ ಹೆಚ್ಚು ಶವಗಳನ್ನ ಹೂತಾಕಿದ್ದೀನಿ ದಯವಿಟ್ಟು ಅಲ್ಲೇ ಹುಡುಕಿ ಅಂತ ಅವನು ಅವಾಗಲೇ ಎರಡನೇ ಪಾಯಿಂಟ್ ಆಗಿವಾಗ್ಲೇ ಹೇಳಿದ್ದ ಇವತ್ತು ಎಷ್ಟೇ ಆಳವಾಗಿ ಆಗದ್ರು ಕೂಡ ಫಸ್ಟ್ ನಾಲ್ಕು ಅಡಿ ಆಗಿದ್ರು ಕೂಡ ಏನೂ ಸಿಗ್ಲಿಲ್ಲ ಆಮೇಲೆ ಆರು ಅಡಿ ಆಳವಷ್ಟು ಆಗಿದ್ರು ಕೂಡ ಅಲ್ಲಿ ಏನೂ ಸಿಗ್ಲಿಲ್ಲ ಸೊ ಅದಕ್ಕೆ ಭೀಮನನ್ನ ಬಹಳಷ್ಟು ಪ್ರಶ್ನೆ ಕೂಡ ಮಾಡ್ಲಾಯಿತು ಏನು ನೀನ್ ಏನ್ ನೆನ್ಸ್ಕೊಂಡು ಹೇಳಿದ್ಯಾ ನೆನಪು ಮಾಡ್ಕೋ ಅಂತ ಬಹಳಷ್ಟು ವಿಚಾರಣೆ ಕೂಡ ಅಲ್ಲಿ ಎಸ್ ಐ ಟಿ ಟೀಮ್ನವರು ಅವನನ್ನ ಭೀಮನನ್ನ ಪ್ರಶ್ನೆ ಮಾಡ್ತಾ ಇದ್ರು ನಂತರ ಅದಾದ ಮೇಲೆ ಹತ್ತನೇ ಒಂದು ಪಾಯಿಂಟ್ ಗೆ ಹೋಗ್ತಾರೆ ಅಲ್ಲೂ ಕೂಡ ಆರು ಅಡಿಯಷ್ಟು ಆಳ ಅಗದ್ರೂ ಕೂಡ ಆ ಟೈಮ್ ನಲ್ಲಿ ಎಷ್ಟೇ ಮಳೆ ಸುರಿದ್ರು ಕೂಡ ಅವರು ಮಳೆ ಚಳಿ ಗಾಳಿ ಅಂತ ನೋಡಿದ್ರೆ ಎಷ್ಟೇ ಆಳಕ್ಕೆ ಅಗದ್ರೂ ಕೂಡ ಅಲ್ಲೂ ಕೂಡ ಏನು ಸಿಗ್ಲಿಲ್ಲ ಇನ್ನು ಇಲ್ಲಿವರೆಗೂ ಕೂಡ ಒಂದನೇ ಪಾಯಿಂಟ್ ನಲ್ಲಿ ಲಕ್ಷ್ಮಿ ಎಂಬುವವರ ಎ ಟಿ ಎಮ್ ಕಾರ್ಡ್ ಮತ್ತು ಅವರಿಗೆ ಸಂಬಂಧಪಟ್ಟಂಥ ಬ್ಯಾಗ್ ಮತ್ತು ಒಬ್ಬ ಪುರುಷನ ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿತ್ತು ಅದಾದ ಮೇಲೆ ಎರಡು ಮೂರು ನಾಲ್ಕು ಐದರಲ್ಲಿ ಯಾವ ಪಾಯಿಂಟ್ನಲ್ಲೂ ಸಹಿತ ಏನೋ ಒಂದು ವಸ್ತುಗಳು ಸಹಿತ ಯಾವ ಕಳೆ ಬರಹಗಳು ಕೂಡ ಸಿಕ್ಕಿರಲಿಲ್ಲ ಆದರೆ ಪಾಯಿಂಟ್ ಪಾಯಿಂಟಲ್ಲಿ ಟ್ವಿಸ್ಟ್ ಬಂದಿದ್ದು ಏನಪ್ಪಾ ಅಂತಂದರೆ ಹನ್ನೆರಡಕ್ಕಿಂತ ಹೆಚ್ಚು ಮೂಳೆಗಳು ಅಲ್ಲಿ ಸಿಕ್ಕಿತ್ತು ತಲೆಬುರುಡೆ ಮತ್ತು ದವಡೆ ಹಲ್ಲು ಈ ರೀತಿ ಹಲವಷ್ಟು ಮೂಳೆ ಪತ್ತೆಯಾಗಿತ್ತು ಅದನ್ನು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಲಾಗಿದೆ ಅದಕ್ಕೂ ಕೂಡ ಕಾಯಬೇಕಾಗಿದೆ ಇನ್ನು ಏಳು ಎಂಟು ಒಂಬತ್ತು ಹತ್ತರಲ್ಲಿ ಏನೂ ಸಿಗಲಿಲ್ಲ ಏಳನೇ ಅದರಲ್ಲಿ ಮಾತ್ರ ಖರ್ಚೀಫ್ ಸಿಕ್ಕಿತ್ತು ಅದೆಲ್ಲ ನಿಮ್ಗೆ ಗೊತ್ತಾಗಿದೆ ಸೊ ಇದೆಲ್ಲ ಕಾರ್ಯಾಚರಣೆ ಮುಗಿದ ಬೆನ್ನಲ್ಲಿ ಎಸ್ ಐ ಟಿ ಟೀಮ್ನವರು ನಾಳೆ ಭಾನುವಾರ ಆಗಿರೋದ್ರಿಂದ ಎಸ್ ಐ ಟಿ ಟೀಮ್ನವರು ಹಾಲಿಡೇ ತಗೊಳ್ತಾರೆ ಅಂತಂದರೆ ಕೆಲಸಕ್ಕೆ ಸ್ಟಾಪ್ ಮಾಡ್ತಾರೆ ಯಾಕಂದರೆ ಇವತ್ತೇನಾದರೂ ಹತ್ತನೇ ಸ್ಥಾನ ಅಥವಾ ಒಂಬತ್ತನೇ ಪಾಯಿಂಟಲ್ಲಿ ಏನಾದರೂ ಸಿಕ್ಕಿದ್ರೆ ಬಹುಶಃ ಇದಕ್ಕೆ ಕುತೂಹಲಕಾರಿಯಾಗಿ ಇನ್ನೂ ಎಸ್ ಐ ಟಿ ಟೀಮ್ನವರು ನಾಳೆ ಕೂಡ ಕೆಲಸವನ್ನ ಮುಂದುವರಿಸ್ತಾ ಇದ್ರು ಆದ್ರೆ ಸಿಕ್ಕಿಲ್ಲ ಅಂತ ಹೇಳಿ ನೆಕ್ಸ್ಟ್ ಸಂಡೇ ಆಗಿರೋದ್ರಿಂದ ರಜಾ ತಗೊಂಡು ಸೋಮವಾರದ ದಿನ ಅಂದ್ರೆ ಮಂಡೇ ಇದ್ರ ಬಗ್ಗೆ ಕಾರ್ಯಾಚರಣೆಯನ್ನ ಕಂಟಿನ್ಯೂ ಮಾಡ್ತಾರೆ ಮತ್ತು ಹನ್ನೊಂದು ಹನ್ನೆರಡು ಹದಿಮೂರು ಈ ಮೂರು ಪಾಯಿಂಟ್ ಗಳನ್ನ ಅಗಿತಾರೆ ಅಂತ ಹೇಳಿದ್ದಾರೆ ಇನ್ನು ಎಲ್ಲರ ಕಣ್ಣಿರೋದು ಹದಿಮೂರನೇ ಪಾಯಿಂಟ್ ಮೇಲೆ ಯಾಕಂದ್ರೆ ಭೀಮಾ ಹೇಳಿರೋದು ಮೂವತ್ತಕ್ಕಿಂತ ಹೆಚ್ಚು ಶವಗಳನ್ನ ನಾನು ಅಲ್ಲಿ ಊತ್ ಹಾಕಿದ್ದೆ ಅಂತ ಹದಿಮೂರನೇ ಪಾಯಿಂಟ್ ಮಂಡೇ ಅಂದ್ರೆ ಸೋಮವಾರದಂದು ಇದ್ರ ಬಗ್ಗೆ ಸಾಕಷ್ಟು ಸಂಜೆ ಒಳಗೆ ಇದ್ರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಾವು ಕಲೆ ಹಾಕಬಹುದು ಸೊ ನಾವು ಕಾದು ನೋಡಲೇಬೇಕು ಹದಿಮೂರನೇ ಒಂದು ಪಾಯಿಂಟ್ ನಲ್ಲಿ ಎಷ್ಟು ಶವಗಳು ಹೂತಾಕಿದಾನೆ ಅಲ್ಲಿ ಎಷ್ಟು ಕಳೆ ಬರಹಗಳು ಸಿಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು ಮತ್ತು ಭೀಮನಿಗೆ ಬೆದರಿಕೆ ಹಾಕಿ ಇನ್ಫ್ಲೂಯೆನ್ಸ್ ಮಾಡಿದಂತಹ ಈ ಮಂಜುನಾಥ್ ಗೌಡ ಅಂತಹ ಓರ್ವ ಅಧಿಕಾರಿಯ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿವೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು